ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಇವತ್ತು ನಾವು Pongal ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಗೊಜ್ಜನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾವಿಲ್ಲಿ ಹೆಸರುಬೇಳೆನ ತಗೋತಾ ಇದ್ದೀನಿ. ಸೊ ಒಂದು ಲೋಟ ಹೆಸರುಬೇಳೆಗೆ ಒಂದು ಲೋಟ ಅಕ್ಕಿ ತೊಗೋಬೇಕಾಗುತ್ತೆ. ನಾನಿಲ್ಲಿ 2 ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಸೊ ಹಾಗಾಗಿ 2 ಲೋಟ ಅಕ್ಕಿ ತೊಗೋಬೇಕಾಗುತ್ತೆ. ಹೆಸರುಬೇಳೆನ ಚೆನ್ನಾಗಿ ತುಪ್ಪ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ಳಿ. ಅದು ಹುರಿಯುವಾಗ ಅದ್ರ ಘಮ ಬಂದ್ಬಿಡುತ್ತೆ. ಸೊ ಅದಕ್ಕೆ ಸೇಮ್ 2 ಲೋಟ ಅಕ್ಕಿ ಅದನ್ನು ಹಾಕ್ಕೊಂಡು ಅಕ್ಕಿನ ನೀಟಾಗಿ 2 ಸಲ ತೊಳೆದು ಇಟ್ಕೊಳ್ಳಿ. ಆನಂತರ ನಾವು ಏನು ಹೆಸರುಬೇಳೆನ ಹುರಿದಿಟ್ಕೊಂಡಿರ್ತೀವಲ್ಲ, ಆ ಹುರಿದಿಟ್ಟಿರ್ತಕ್ಕಂತಹ ಹೆಸರುಬೇಳೆನ ಇದಕ್ಕೆ ಹಾಕ್ಕೋಬೇಕು. ಅಕ್ಕಿನೂ ಕೂಡ ನೀಟಾಗಿ ತೊಳೆದಿಟ್ಕೊಂಡು ಇದನ್ನು ನೀವು ಕುಕ್ಕರಲ್ಲಾದರೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ನಾನು ಕುಕ್ಕರನ್ನು ಬಳಸೋದಿಲ್ಲ, ಹಾಗಾಗಿ ನಾನು ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮುಕ್ಕಾಲು ಭಾಗ ನೀರು, ಇದಕ್ಕೆ ಅಳತೆ ನೀವು 4 ಲೋಟಕ್ಕೆ 10 ಲೋಟ ನೀರು ಹಾಕಬೇಕು. ಅದ್ರ ಬದಲು ನೀವು ಜಾಸ್ತಿ ನೀರು ಹಾಕ್ಕೊಂಡ್ರು ಏನು ತಪ್ಪಿಲ್ಲ, ಯಾಕೆಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಕುದಿಯುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮುಕ್ಕಾಲು ಭಾಗ ಈ ಒಂದು ಪಾತ್ರೆಗೆ ನೀರನ್ನು ಹಾಕ್ಕೋತೀನಿ. ಸೊ ನೀರನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಅದು ಕುದಿಯೋಕ್ಕೆ ಬಿಡಬೇಕು. ನೀವು ಬೇಕಿದ್ದರೆ ಇದರಲ್ಲಿ ಸ್ವೀಟನ್ನು ಕೂಡ ಮಾಡ್ಕೋಬೋದು. ನಾನಿವತ್ತು ಬರೀ ಖಾರ Pongal ಮಾಡೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಸೇಮ್ ಇದೇ ರೀತಿ ಇದಕ್ಕೆ ಬೆಲ್ಲ ಹಾಕ್ಕೋಬೇಕು. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಈಗ ನಾವು Pongalಗೆ ಬೇಕಾದಂತಹ ಕಾಳುಮೆಣಸು ಮತ್ತು ಜೀರಿಗೆ, ಒಂದು ಚಿಕ್ಕ ಬಟ್ಲಿಂದ ಒಂದು ಬಟ್ಲು ಕಾಳುಮೆಣಸು ಮತ್ತು 1 ಸ್ಪೂನ್ ಜೀರಿಗೆ, ಇದನ್ನು ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡಿ. ಆ ನಂತರ ನೋಡಿ, ಇದೇನು ಒಗ್ಗರಣೆಗೆ ಜೀರಿಗೆ ಮತ್ತು ಸಾಸಿವೆ, ಸ್ವಲ್ಪ ತುಪ್ಪ, ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಕಾಯಿಸೋಕೆ ಇಟ್ಕೊಂಡು ಅದಕ್ಕೆ ಶೇಂಗಾ, ಗೋಡಂಬಿ ಏನಾದರೂ ಹಾಕ್ಕೋಬೋದು ನೀವು. ಅವುಗಳನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಉದ್ದುದ್ದ ಸೀರಿರ್ತಕ್ಕಂಥ ಹಸಿಮೆಣಸಿಕಾಯಿನ ಇದಕ್ಕೆ ಹಾಕಿ ಕೆಂಪಗೆ ಫ್ರೈ ಮಾಡಿಕೊಳ್ಳಿ. ಆ ಖಾರ ಬಿಟ್ಕೋಬೇಕು, ಖಾರ ತುಂಬ ರುಚಿಯಾಗುತ್ತೆ. ಯಾಕಂದರೆ ಕಾಳು ಮೆಣಸು ಹಾಕಿರ್ತೀವಿ, ಅದ್ರ ಖಾರನೇ ಬೇರೆ, ಈ ಹಸಿಮೆಣಸಿಕಾಯಿ ಹಾಕಿರ್ತೀವಲ್ಲ ಇದ್ರ ಖಾರನೇ ಬೇರೆ. ಸೊ ಇದ್ರ ಜೊತೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇಂಗು ಕೂಡ ಬೇಕಾದರೂ ಹಾಕ್ಕೋಬೋದು. ಇದಕ್ಕೆ ಇಂಗು ಹಾಕ್ಕೊಂಡು ತುಂಬ ರುಚಿ ಆಗುತ್ತೆ. ಆಮೇಲೆ ನಾವೇನು ಹೆಸರುಬೇಳೆ ಮತ್ತು ಅಕ್ಕಿ ಕುದಿಸಿರ್ತೀವಲ್ಲ, ಅದನ್ನು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಸಾಫ್ಟಾಗಿ. ಸೊ ಇದನ್ನು ಕುದ್ದಿರ್ತಕ್ಕಂತಹ ಆ ಅನ್ನವನ್ನು ನೀವು ಇದಕ್ಕೆ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಈ ರೀತಿಯಾಗಿ ಸಾಫ್ಟಾಗಿ ಹೆಸರುಬೇಳೆನೂ ಬೇಗ ಕುದ್ಕೊಂಡು ಬಿಡುತ್ತೆ. ಹಾಗಾಗಿ ಇದಕ್ಕೆ ನಾವು ಏನು ಕಾಳುಮೆಣಸು ಮತ್ತು ಜೀರಿಗೆನ ಪುಡಿ ಮಾಡಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ, 1 ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಹೀಗೆ ಎಲ್ಲವನ್ನು ಕೈಯಾಡಿಸಿ ಅದು ಚೆನ್ನಾಗಿ ಕುದ್ಬಿಟ್ರೆ ಖಾರ Pongal ರೆಡಿ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಇನ್ನು gojju ಮಾಡೋಕ್ಕೆ ನೋಡಿ ಕೆಲವೊಂದು ಪದಾರ್ಥಗಳು ಬೇಕಾಗುತ್ತೆ. ಅದನ್ನೆಲ್ಲ ಹುರ್ಕೋಬೇಕು. ಒಣ ಕೊಬ್ಬರಿ ಮತ್ತು ಶೇಂಗಾ ಮತ್ತು ಉದ್ದಿನಬೇಳೆ ಇವುಗಳನ್ನೆಲ್ಲ ಹುರಿಬೇಕಾಗುತ್ತೆ. ಕಡಲೆಬೇಳೆ ಕೂಡ ಒಂದೆರಡು ಸ್ಪೂನು. ನಮ್ಮ ಮನೇಲಿರ್ತಕ್ಕಂಥ ಜನರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಹೊತ್ತಾದರೆ ಸಾಕಾಗುತ್ತೆ ಅಂದರೆ ಸಾಕಿಷ್ಟು. ಸೊ ಕಡಲೆಬೇಳೆ ಕೂಡ ಎಲ್ಲವನ್ನು ಕೆಂಪಗೆ ಹುರಿದು ನಾವು ಆಮೇಲೆ ಹವೀಜ ಸ್ವಲ್ಪ ಧನಿಯಾ ಕಾಳು ಅಂತ ಹೇಳ್ತೀವಲ್ಲ, ಸೊ ಧನಿಯಾ ಕಾಳು ಅಥವಾ ಹವೀಜ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಇವನ್ನೆಲ್ಲ ಚೆನ್ನಾಗಿ ಹುರಿದು ಪುಡಿ ಮಾಡಬೇಕು. ಜಾರಿಗೆ ಹಾಕಿ ನೀವು ಸಣ್ಣದಾಗಿ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಅದನ್ನು gojju ಮಾಡೋದು ಹೇಗಪ್ಪ ಅಂತ ಹೇಳಿದರೆ, ನೀವು ಮೊದಲೇ ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಬಿಡಿ. ಈ ಒಗ್ಗರಣೆ, ಈ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು, ಇಂಗು ಒಗ್ಗರಣೆ ಹಾಕಿ ನಾವೇನು ಪುಡಿನ ಮಾಡ್ಕೊಂಡಿರ್ತೀವಲ್ಲ ಎಲ್ಲ ಮಸಾಲೆನ ಹುರಿದು ಆ ಮಸಾಲೆ ಅಷ್ಟೇ ಸಾಕಾಗುತ್ತೆ. ಅದನ್ನು ಚೆನ್ನಾಗಿ ಎಣ್ಣೆಲಿ ಹಾಕಿ ಹುರ್ಕೊಂಬಿಡಿ. ಸಾಂಬಾರಿಗೇನು ಎಣ್ಣೆ ಹಾಕಿರ್ತೀವಲ್ಲ, ಸೊ ಆಮೇಲೆ ಅದಕ್ಕೆ ನೀವು ಹುಳಿ ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಹುಳಿ ಎಷ್ಟು ಹಾಕ್ತೀವೋ ಅದ್ರ ತಕ್ಕಂಗೆ ಬೆಲ್ಲ ಹಾಕಬೇಕು. ಕಟಾಮೀಟ ಅಂತೀವಲ್ಲ ಹಾಗೆ ಹುಳಿಗೆ ತಕ್ಕ ಹಾಗೆ sweet ಹಾಕಬೇಕು. ಆಮೇಲೆ ಹುಳಿನ ಹಾಕ್ಕೊಂಡು ಅದಕ್ಕೆ ನಿಮಗೆ ಎಷ್ಟು ತೆಳು ಬೇಕು ಅಂದರೆ ಗಟ್ಟಿ ಜಾಸ್ತಿ ಬೇಡ, ತುಂಬ ನೀರು ಬೇಡ, ಮೀಡಿಯಮ್ ಇರಲಿ ಸಾಂಬಾರು, gojju ಅಂತ ಹೇಳ್ತೀವಲ್ಲ. ಸೊ ಅದನ್ನು ಈ ರೀತಿ ನಾವು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಯಾಕಂದರೆ ಹುಳಿಗೆ ತಕ್ಕ ಹಾಗೆ ಬೆಲ್ಲ ನಾ ಹೇಳಿದ್ನಲ್ಲ ಆವಾಗಲೇ, ಹುಳಿ ತಕ್ಕ ಹಾಗೆ ಬೆಲ್ಲ ಹಾಕಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಕುದಿಸಿ. ಅದು ಕುದಿ ಬರುತ್ತೆ, ಮಧ್ಯ ಕುದ್ರೆ ಸಾಂಬಾರಿಗೆಲ್ಲ ಕರೆಕ್ಟಾಗಿದೆ ಅಂತಲೇ ಅರ್ಥ. ಓಕೆನಾ? ಈ ರೀತಿಯಾಗಿ ನಾವು ಗೊಜ್ಜನ್ನು ರೆಡಿ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕುದೀತಾ ಇದೆ. ಹೀಗೆ gojju ಕುದಿದ ಆದಮೇಲೆ ಇದನ್ನು ಕೆಳಗಿಳಿಸ್ಬಿಡಿ. ತುಂಬ ರುಚಿಯಾಗಿರುತ್ತೆ ಇದು. Pongalಗೆ ಕೊಬ್ಬರಿ ಚಟ್ನಿ ಮಾಡ್ತಾರಲ್ವ, ಕೊಬ್ಬರಿ ಚಟ್ನಿ ಬದಲು ಈ ರೀತಿ ಗೊಜ್ಜನ್ನು ಮಾಡಿಕೊಂಡು ತಿನ್ನಿ. ಸ್ವಲ್ಪ ಶೇಂಗಾ ಬೇಕಾದರೆ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಮಂದಗಾಗುತ್ತೆ, ಇನ್ನೂ ಸ್ವಲ್ಪ ರುಚಿನೇ ಬರುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಒಂದು Pongalಗೆ ಬೇಕಾಗಿರ್ತಕ್ಕಂಥ gojju ರೆಡಿಯಾಗುತ್ತೆ ಸ್ನೇಹಿತರೆ. ಹೀಗೆ Pongal ಮತ್ತು ಗೊಜ್ಜನ್ನು ನೀವು ಮಾಡಿಕೊಂಡು ತಿನ್ನಿ, ಹೇಗಿದೆ ಅಂತ ಹೇಳಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.